ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಚಾರು ವೈಶಾಖಗೆ ಸಖತ್ತಾಗಿ ಪನಿಷ್ಮೆಂಟ್ ಕೊಡಬೇಕು ಅನ್ನೋ ಕಾರಣಕ್ಕೆ ಸಖತ್ ಪ್ಲಾನ್ ಮಾಡಿಕೊಂಡೆ. ಈ ಕಡೆ ವೈಶಾಖಗೆ ದೊಣ್ಣೆ ಪೆಟ್ಟು, ಮಾತಿನ ಪೆಟ್ಟು, ಎಲ್ಲದರ ಜೊತೆ ಕೂಡ ಚಾಟಿ ಏಟಿನ ವಧೆಯ ಜೊತೆ ಇಲ್ಲಿ ವೈಶಾಖ ನಾಟಕಕ್ಕೆ ತೆರೆ ಎಳೆಯೋಕೆ ಎಲ್ಲ ರೀತಿಯ ಸ್ಟೇಜನ್ನೇ ಸಿದ್ಧ ಮಾಡ್ತಿದ್ದಾಳೆ. ಹಾಗಿದ್ರೆ ಏನಪ್ಪ ಆಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪಾಪ ಚಾರು ವೈಶಾಖನ ತುಂಬಾ ನಂಬಿದ್ಲು. ಬರ್ತಿದ್ದಾಗೆ ವೈಶಾಖ ಆಡೋ ನಾಟಕಕ್ಕೆ ಕ್ಲೀನ್ ಬೋಲ್ಡ್ ಆಗಿದ್ಲು ಚಾರು. ಅದೇ ಕಾರಣಕ್ಕೆ ವೈಶಾಖ ನಾಟಕ ನಿಜ ಅಂತ ನಂಬ್ಕೊಂಡು ಅಕ್ಕ ಹೇಳಿದ ಪ್ರತಿ ಕೆಲಸ ಮಾಡ್ತಾ ಅವಳ ಸೇವೆ ಮಾಡ್ಕೊಂಡಿದ್ಲು. ಈ ಕಡೆ ರುಕ್ಕು ವೈಶಾಖ ಇಬ್ರು ಕೂಡ ಸೇರ್ಕೊಂಡಿದ್ದೆ ಚಾರು ಅಂದಕ್ಕೆ ಕೊಳ್ಳಿ ಹಿಡೋಕೆ ಮುಂದಾದ್ರು. ಅದರಲ್ಲಿ ಯಶಸ್ವಿ ಕೂಡ ಆದ್ರು. ಇಲ್ಲಿ ಚಾರು ಮತ್ತೆ ಚಾರಿನ ಇದ್ರ ಮುಖಾಂತರ ದೂರ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ರು. ಆದ್ರೆ ಇಲ್ಲಿ ತನ್ನ ಅಂದವನ್ನೇ ದೇವರಿಗೆ ಸಮರ್ಪಿಸ್ ಸಮರ್ಪಣೆ ಮಾಡ್ತಾಳೆ ಚಾರು. Because ಆ ವೈಶಾಖಗೋಸ್ಕರ ಅವಳ ಕೂದಲನ್ನೇ ದೇವರಿಗೆ ಮುಡುಪಾಗಿಡ್ತಾಳೆ, ಮುಡುಪು ಕೊಡ್ತಾಳೆ. ಆದ್ರೆ ಇದೆಲ್ಲದರ ನಡುವೆ ಚಾರಿಗೆ ಚಾರು ಮೇಲಿರೋ ಪ್ರೀತಿ ಕಡಿಮೆ ಆಗೋದಿಲ್ಲ, ಅವರಿಬ್ರು ದೂರ ಆಗೋದಿಲ್ಲ. ಅವರಿಬ್ರು ನಡುವೆ ಇರ್ತಕ್ಕಂಥ ಬಾಂಡಿಂಗು, ಪ್ರೀತಿ, ಗೌರವ ಎಲ್ಲವೂ ಕೂಡ ಒಂದು ದುಪ್ಪಟ್ಟು ಜಾಸ್ತಿ ಆಗ್ಬಿಡತ್ತ. ಇದರಿಂದ ವೈಶಾಖ ಮತ್ತೆ ರುಕ್ಕು ಉರ್ತೋಗ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಚಾರುಗೆ ಹೇಗಾದ್ರೂ ಮಾನಸಿಕವಾಗಿ ನೋವು ಕೊಡೋಕ್ಕಾಗ್ಲಿಲ್ಲ, ಬಟ್ ದೈಹಿಕವಾಗಿ ಕೊಡ್ಬಹುದಲ್ವಾ ಅನ್ಕೊಂಡಿದ್ದೆ. ಒಂದು ಕಳ್ಳನ ನಾಟಕ ಆಡ್ತಾರೆ. ಕಳ್ಳ ಕಳ್ಳ ಅನ್ಕೊಂಡಿದ್ದೆ ಎಲ್ಲರೂ ಹುಡ್ಕೋಕ್ ಹೋದಾಗ ಲೈಟ್ ಆಫ್ನ ಮಾಡಿದ್ದೆ ರುಕ್ಕು ಬಂದಿದ್ದೆ. ಇಲ್ಲಿ ವೈಶಾಖ ರುಕ್ಕು ಸೇರ್ಕೊಂಡು ಕಳ್ಳ ಅಂತ ಹೇಳಿ ಕತ್ತಲಲ್ಲಿ ಚಾರುಗೆ ಹಿಗ್ಗಾಮುಗ್ಗ ದೊಣ್ಣೆಯಿಂದ ಬಾರಿಸ್ತಾರೆ. ನಂತರ ಲೈಟ್ ಆನ್ ಆಗ್ತಿದ್ದಾಗೆ ಗೊತ್ತಾಗ್ಲಿಲ್ಲ, ಕಳ್ಳ ಕೂಡ ಮೇಲ್ಗಡೆ ಏನೋ ಹೊದಿಕೆ ಹೊತ್ಕೊಂಡಿದ್ದ, ಚಾರು ಕೂಡ ಸೆರಗ್ ಹಾಕೊಂಡಿರೋದ್ರಿಂದ ಗೊತ್ತಾಗ್ಲಿಲ್ಲ, ಸಾರಿ ಅಂತ ಹೇಳ್ತಾರೆ. ರಕ್ತ ಬರೋಷ್ಟರ ಮಟ್ಟಿಗೆ ವೈಶಾಖ ರುಕ್ಕು ಹೊಡೆದಾಕಿರ್ತಾರೆ ಚಾರುಗೆ. ಬಟ್ ಚಾರುಗೆ ಇಷ್ಟ ಆದ್ರೂ ಕೂಡ ವೈಶಾಖ ರುಕ್ಕು ಮುಖವಾಡ ಗೊತ್ತಾಗೋದೇ ಇಲ್ಲ. ಆದ್ರೆ ಯಾವಾಗ ಇಲ್ಲಿ ವೈಶಾಖ ಚಾರು ಫೋಟೋ ಮುಂದೆ ನಿಂತು ನನ್ಗೇನೂ ಆಗಿಲ್ಲ, ನಿನ್ನಿಂದ ಸೇವೆ ಮಾಡಿಸ್ಕೋತಿದ್ದೀನಿ, ಎಷ್ಟೆಲ್ಲ ನೀನು ಕಾಟ ಕೊಡ್ತಿದ್ದೀನಿ ನೋಡ್ಕೊ, ನಾನು ಡ್ಯಾನ್ಸ್ ಮಾಡ್ಬೋದು, ವಾಕ್ ಮಾಡ್ಬೋದು, ನಡಿಬೋದು, ಕುಣಿಬೋದು, ಎಲ್ಲ ಕೂಡ ಮಾಡ್ಬೋದು, ಬಟ್ ಆದರೂ ಕೂಡ ನಾಟಕ ಮಾಡ್ತಿದ್ದೀನಿ, ನಿನ್ನ ವ್ರತ ಮಾಡಬೇಕು ಅಂತ ಸುಳ್ಳು ಹೇಳಿದ್ದು ನಾನೇ, ಮುಡಿಪು ಕೊಡಿಸಿದ್ದು ನಾನೇ, ಹಾಗೆ ನೀನು ವ್ರತ ಮಾಡಬೇಕಿದ್ರೆ ಪಟಾಕಿ ಹಚ್ಚೋದು, ಜೇನು ಹುಳ ನಿನ್ನ ಮೇಲೆ ಹರಿಯುವಾಗ ಮಾಡಿದ್ದು, ನಿನ್ನ ತಲೆಗೆ ಕಳ್ಳ ಅಂತ ಹೇಳಿ ಹೊಡೆದದ್ದು, ಹಾಗೆ ನಿನ್ನ ಮುಖಕ್ಕೆ ಕಾಲಲ್ಲಿ ಒದ್ದಿದ್ದು ಎಲ್ಲವೂ ಕೂಡ ಬೇಕು ಅಂತಾನೆ ಅಂತ ಹೇಳಿ ಹೇಳ್ದದ್ದಾಗ ಇಲ್ಲಿ ಚಾರುಗೆ ತುಂಬಾ ನೋವಾಗ್ಬಿಡತ್ತೆ. ಒಳ್ಳೆಯವರು ಅಂತ ಅಂದ್ಕೊಂಡು ಒಳ್ಳೆ ಮನಸ್ಸಿಂದ ಎಲ್ಲಾನು ಕೂಡ ಮಾಡಿದ್ರೆ ಇಂಥ ದುಷ್ಟ ಬುದ್ಧಿಯನ್ನು ಹೊಂದಿರತಕ್ಕಂಥ ವೈಶಾಖಗೆ ಖಂಡಿತ ಪಾಠ ಕಲಿಸ್ಲೇಬೇಕು. ಇಷ್ಟು ದಿನ ಒಳ್ಳೆತನದಲ್ಲಿದ್ದು ಸಾಕಾಯ್ತು, ನೀನೇ ಇದ್ರೂ ಕೂಡ ನೀನು ಮುಂದೆ ಹಳೆ ಚಾರು, ರೆಬೆಲ್ ಚಾರು ಕಾಣಿಸ್ಕೋತಾಳೆ. ಯಾವುದೇ ಕಾರಣಕ್ಕೂ ಇನ್ನು ಈ ಬೆಂಕಿ ಚಾರು ಮುಂದೆ ನಿನ್ನ ಆಟ ನಡೆಯೋದಿಲ್ಲ ವೈಶಾಖ ಅಂತ ಹೇಳಿ ತನ್ನ ಗಂಡ ಪ್ರೀತಿಯಿಂದ ತಂದ್ಕೊಟ್ಟಿದ್ದಂಥ ವೆಗ್ಗನ್ನ ಹಾಕೊಂಡು ಹೊಸ ಚಾರು, ಹೊಸ ಚಾರು ಹೊಸ ಸ್ಟೈಲ್ನಲ್ಲಿ ಹಳೆಯ ಚಾರು ಎಂಟ್ರಿ ಕೊಡ್ತಿದ್ದಾಳೆ. ಜೊತೆಗೆ ಈ ಕಡೆ ರಾಮಾಚಾರಿ ತನ್ನ ಹೆಂಡ್ತಿನ ಕೂರಿಸಿ ಎಲ್ಲ ಅಡುಗೆನ ತಾನೇ ಮಾಡಿದ್ದಾರೆ. ನಳ ಮಹಾರಾಜನೇ ಆಗ್ಬಿಟ್ಟಿದ್ದಾರೆ ರಾಮಾಚಾರಿ. ಈ ಕಡೆ ಚಾರು ಬಂದಿದ್ದೆ ಟೇಸ್ಟ್ ನೋಡಿದಾಗ ಹಾಗೆ ಸುಮ್ಮನಿದ್ದಾಗ ಯಾಕೆ ಮೇಡಮ್ ಚೆನ್ನಾಗಿಲ್ವಾ ಅಂತ ಹೇಳ್ತಿದ್ರು. ಸೂಪರ್ವಾಗಿದೆ ರಾಮಾಚಾರಿ, ನೀನು ಎಲ್ಲದರಲ್ಲೂ ಕೂಡ ಸೂಪರ್ಬ್. ಅಣ್ಣನಾಗಿ, ತಮ್ಮನಾಗಿ, ಮಗನಾಗಿ ಅಡುಗೆ ಮಾಡೋದ್ರಲ್ಲಿ ಸೂಪರು ಸೂಪರು. ಆದರೆ ಗಂಡನಾಗಿ ಮಾತ್ರ ಖಂಡಿತ ನೀನು ಸೂಪರ್ ಅಲ್ಲ ಅಂದಾಗ ಏನ್ರಿ ಮಾತಾಡ್ತಿದ್ರ ನೀವು ಅಂದಾಗ ಹೌದಲ್ವಾ, ನೀನು ಒಳ್ಳೆ ಅಪ್ಪ ಆಗಬೇಕು ಅಂದರೆ ಫಸ್ಟ್ ಒಳ್ಳೆ ಗಂಡ ಆಗಬೇಕಲ್ವ ರಾಮಾಚಾರಿ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಎಲ್ಲರನ್ನ ಕೂಡ ಊಟಕ್ಕೆ ಕರ್ಕೊಂಡು ಬಂದು ಕೂರಿಸ್ಬೇಕಾಗಿದೆ. ಆ ಕಡೆ ಆಲ್ರೆಡಿ ರಾ ಚಾರು ವೈಶಾಖಗೆ ಆಲ್ರೆಡಿ ಬುದ್ಧಿ ಕಳ್ಸೋಕೆ ಬಿಸಿ ಎಣ್ಣೆ ಹಾಕಿದ್ದೆ. ಎಣ್ಣೆನಲ್ಲಿ ಮಸಾಜ್ ಮಾಡಿ ಕಾಲೆಲ್ಲ ಊತ ಬರುವಾಗ ಮಾಡಿ ಕಾಲೆಲ್ಲ ಬರ್ನ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಚಾರು ಕೊಟ್ಟಿರೋ ಏಟಿಗೆ ವೈಶಾಖ ಅಲಗಾಡ್ತಿದ್ದಾರೆ, ಒದ್ದಾಡ್ತಿದ್ದಾರೆ. ಈ ಕಡೆ ಈ ನೋವಿಗೆ ಕಾಲು ಅಲ್ಲಾಡ್ಬಿಡತ್ತೆ, ಆಗ ಎಲ್ರಿಗೂ ಗೊತ್ತಾಗ್ಬಿಡತ್ತೆ ನಂಗೆ ಕಾಲು ನೋವಿಲ್ಲ, ವಾಸಿ ಆಗಿದೆ ಅಂತ ಏನು ಮಾಡಲಿ ಅಂತ ಅನ್ಕೋತಿದ್ದಾರೆ. ಈ ಕಡೆ ರುಕ್ಕುಗೆ ಅನುಮಾನ ಬರುತ್ತೆ, ಚಾರುಗೆಲ್ಲ ಗೊತ್ತಾಗಿದೆ ಬೇಕು ಅಂತ ಮಾಡಿರ್ಬೋದಾ ಅಂತ. ಆ ದಡ್ಡಿ ಅಷ್ಟು ಬುದ್ಧಿ ಆಗಿ ಇದ್ದಿದ್ರೆ ತಲೆ ಬುರುಡೆ ಕೊಡ್ತಿದ್ಲ, ಬುರುಡೆ ಮಾಡಿಸ್ಕೋತಿದ್ಲ ಅಂತಾರೆ. ಈ ಕಡೆ ಕೋದಂಡವ್ರು ಬಂದಿದ್ದೆ ಏನಾಯ್ತು ಅಂದಾಗ ಅದು ಟ್ಯಾಬ್ಲೆಟ್ಸ್ ಎಲ್ಲ ಇದೆ ಅಲ್ವಾ, ಅದನ್ನು ತಗೊಂಡು ಅಲರ್ಜಿ ಆಗಿದೆ ಅಷ್ಟೇ ಅಂತಾರೆ. ನಿನ್ನ ಕಾಲು ಅಲ್ಗಾಡ್ತದೆ ಅಂದಾಗ ನೋವಾಗ್ತದೆ ಅಲ್ವಾ, ಅದಕ್ಕೆ ಸ್ವಲ್ಪ ಆ ರೀತಿ ಆಗ್ತಿರ್ಬೋದು ಅಂತ ಅಷ್ಟೇ ಹೇಳ್ತಾರೆ ವೈಶಾಖ. ನಂತರ ಎಲ್ಲರೂ ಕೂಡ ಬಂದು ಊಟಕ್ಕೆ ಕುತ್ಕೋತಾರೆ. ಆದರೆ ಇಲ್ಲಿ ವೈಶಾಖ ಬಂದಿದ್ದೆ ನನಗೆ ಊಟ ಬೇಡ ಅಂತಿದ್ದಾರೆ. ಎಲ್ಲರೂ ಕುತ್ಕೊಳ್ಳಿ ನಾನೇ ಬಡಿಸ್ತೀನಿ ಅಂತ ಚಾರು ಹೇಳಿದ್ದೆ. ಈ ಕಡೆ ವೈಶಾಖ ಬಂದಿದ್ಯಾ ನೋಡ್ತಾ ಇರು, ಇವತ್ತು ನಿನಗೆ ಎಂಥ ಖಾರದ ರುಚಿನ ತೋರಿಸ್ತೀನಿ ಅಂತಿದ್ರೆ ವೈಶಾಖ ಊಟನೇ ಬೇಡ, ನನಗೆ ನೀರು ಕೊಡ್ಕೊಂಡು ಹೋದರೆ ಸಾಕು, ನಾನು ಹೋಗ್ಬಿಡ್ತೀನಿ, ನನ್ನಿಂದ ಆಗ್ತಿಲ್ಲ ಅಂತ ಹೇಳ್ತಾರೆ. ಯಾಕಕ್ಕ ಆ ರೀತಿ ಹೇಳ್ತಿದ್ಯಾ, ನಾನೇ ನಿನಗೆ ಊಟ ಮಾಡಿಸ್ತೀನಿ ಅಂತಾರೆ. Because already Vaishakha ಕೈಗಳು ನೋವಾಗ್ತದೆ, ಊಟ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಚಾರು ಊಟ ಮಾಡಿಸ್ತೀನಿ ಅಂತದಾಗೆ ನನಗೂ ಕೂಡ ಅದು ಬೇಕಾಗಿತ್ತು, ಅದಕ್ಕೆ ಅಲ್ವಾ ಈ ರೀತಿ ನಾಟಕ ಮಾಡ್ತಿರೋದು. ನೀನು ಊಟ ಮಾಡಿಸು, ನಿನಗೆ ಯಾವ ರೀತಿ ಕಾಟ ಕೊಡ್ತೀನಿ ನೋಡು ಅಂತ ವೈಶಾಖ ಹೇಳ್ತಿದ್ರೆ ಈ ವೈಶಾಖ ಮನಸ್ಸು ಆಲ್ರೆಡಿ ಚಾರುಗೆ ಗೊತ್ತಾಗ್ತದೆ. ಏನಕ್ಕ ನಿನ್ನ ಮನಸ್ಸಲ್ಲಿರೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ವೈಶಾಖ, ನೋಡು ನಿನಗೆ ಇವತ್ತು ಯಾವ ರೀತಿ ಎದ್ದು ಓಡ್ಬಿಡ್ಬೇಕು, ಊಟ ಬೇಡ ಅಂತ ಹಂಗೆ ಮಾಡ್ತೀನಿ ಅಂತ ಚಾರು ಕೂಡ ಅನ್ಕೋತಾಳೆ. ಎಲ್ರಿಗೂ ಕೂಡ ರುಕ್ಕು ಸಮೇತ ಎಲ್ಲರನ್ನೂ ಕೂಡ ಊಟಕ್ಕೆ ಕೂರಿಸಿ ಊಟ ಬಡಿಸದೆ ಈ ಕಡೆ ವೈಶಾಖಗೆ ತಾನೇ ಊಟ ಮಾಡ್ಸೋಕೆ ಹೋಗಿ ಊಟ ತಿಂತಾ ಇದ್ರೆ ಖಾರ ಖಾರ ಅಂತ ಒದ್ದಾಡ್ತಿದ್ದಾರೆ. Because ಯಾರಿಗೂ ಖಾರ ಇಲ್ಲ, ವೈಶಾಖಗೆ ಖಾರ. ಏನಕ್ಕ ಖಾರ ಇಲ್ಲ, ಎಲ್ಲ ಕೂಡ ಸರಿಯಾಗಿದೆಯಲ್ಲ ಅಂತಿದ್ರೆ ಹೌದು ರಾಮಾಚಾರಿ ಕರೆಕ್ಟಾಗೆ ಮಾಡ್ದಾನಲ್ಲ ಅಂತ ಕೋದಂಡವ್ರು ಕೂಡ ಹೇಳ್ತಿದ್ದಾರೆ. ಆದರೆ ಇಲ್ಲಿ ವೈಶಾಖಗೆ ಮಾತ್ರ ಖಾರ ಹತ್ಕೊಂಡು ಹುರಿತಾ ಇದೆ.
ತಡ್ಕೊಳಕ್ಕಾಗ್ತಿಲ್ಲ. ಈ ಕಡೆ ಚಾರು ಖಾರ ಇಲ್ಲ ಅಕ್ಕ ಅಂತ ಹೇಳಿ ಎಲ್ರಿಗೂ ಕೊಡ್ತಾಳೆ. ಎಲ್ಲರೂ ಊಟ ಕೂಡ ಯಾರಿಗೂ ಕೂಡ ಅದೇ ತಟ್ಟೆಲಿರೋ ಊಟ ಖಾರ ಅನ್ನಿಸ್ತಿಲ್ಲ, ಬಟ್ ವೈಶಾಖಗೆ ಮಾತ್ರ ಖಾರ ಅನ್ನಿಸ್ತದೆ. ಅಪ್ಪಪ್ಪ ಚಾರು ಏನು ಮಾಡಿರ್ಬೋದು, ಯಾರಿಗೂ ಕೊಟ್ಟರು ಅದೇ ತಟ್ಟೆಲಿರೋ ಊಟನ ಖಾರ ಆಗ್ತಿಲ್ಲ, ಬಟ್ ವೈಶಾಖ ಖಾರ ಹೇಗೆ ಅಂದರೆ ಆಲ್ರೆಡಿ ಕೈಯಲ್ಲಿ ಖಾರದ ಪುಡಿ ಇಟ್ಕೊಂಡಿದ್ದಾಳೆ, ಹಾಕೋ ತುತ್ತಿಗೆ ಮಾತ್ರ ಖಾರದ ಪುಡಿ ಇಟ್ಟು ಈ ಕಡೆ ವೈಶಾಖಗೆ ಊಟ ಮಾಡಿಸ್ತಿದ್ದಾಳೆ. ಹಾಗಾಗಿ ವೈಶಾಖ ಊಟನೂ ಮಾಡದೆ ಎದ್ನೋ ಬಿದ್ನೋ ಅಂತ ವೀಚಲ್ಲಿ ತನ್ನ ರೂಮ್ಗೆ ಹೋಗೇ ಬಿಡ್ತಾರೆ. ತದನಂತರ ಈ ಕಡೆ ಕೋದಂಡವರು ಹತ್ರ ಜಾನಕಿಯಮ್ಮ ಬರ್ತಾರೆ. ಏನಿದು ನಿನ್ನ ಹೆಂಡತಿಗೆ ಏನಾಗಿದೆ, ಯಾಕೆ ಆ ರೀತಿ ಆಡ್ತಿದ್ದಾಳೆ, ನಿಜವಾಗ್ಲೂ ಅವಳ ಕಷ್ಟ ನೋಡೋಕ್ಕಾಗ್ತಿಲ್ಲ, ಕೆಟ್ಟ ದೃಷ್ಟಿ ಬಿದ್ದಿರ್ಬೋದು, ಇಲ್ಲ ಏನೋ ಆಗಿರ್ಬೋದು, ಅದಕ್ಕೆ ಒಂದು ತಾಯ್ತ ಕಟ್ಟಿಸ್ಬಿಡು ಅಂತ ಹೇಳ್ತಿದ್ದಾರೆ. ಇದನ್ನು ಕೇಳಿಸ್ಕೊಂಡೆ ಹಾಗಿದ್ರೆ ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಯ್ತು ನನಗೆ ಅಂತ ಚಾರು ಅನ್ಕೊಂಡಿದ್ದೆ. ಈ ಕಡೆ ವೈಶಾಖ ಹತ್ರ ಬಂದು ಅಳೋಕೆ ನಾಟಕ ಮಾಡ್ತಿದ್ದಾಳೆ. ಯಾಕೆ ಚಾರು ಅಳ್ತಾ ಇದೆಯಾ ಅಂದಾಗ, ಅಕ್ಕ ನಿನ್ನ ನಿಜವಾಗ್ಲೂ ನಿನ್ನ ಅವಸ್ಥೆ ನೋಡಿ ನನಗೆ ತುಂಬ ನೋವಾಗ್ತದೆ, ಇಷ್ಟೆಲ್ಲ ಪೂಜೆ ಮಾಡಿದ್ರು ಇನ್ನೂ ಕೂಡ ನೀನು ಎದ್ದೇಳ್ತಿಲ್ವಲ್ಲ, ಅದಕ್ಕೋಸ್ಕರ ಒಂದು ಸ್ವಾಮೀಜಿ ಹತ್ರ ಮಾತಾಡಿದ್ದೀನಿ ಅಕ್ಕ, ಅವ್ರು ಮನೆಗೆ ಬರ್ತಾರೆ ನೋಡ್ತಾರೆ, ಅವರು ಖಂಡಿತ ಒಂದಷ್ಟು ಸೇವೆ ಹೇಳ್ತಾರೆ, ನಾನು ನಿನಗೆ ಮಾಡಿ ಕಾಲು ಸರಿ ಮಾಡ್ತೀನಿ ಅಂದಾಗ ಸರಿ ಆಯಿತು ಕರ್ಕೊಂಡು ಬಾ ಅಂತಾರೆ. ಅಷ್ಟರಲ್ಲಿ ರುಕು ಕೂಡ ಬರ್ತಾಳೆ. ಚಾರು ಹೋಗ್ತಿದ್ದಾಗ ಏನು ಅಂದಾಗ ಅದು ಯಾರೋ ಅವ್ರು ಸ್ವಾಮೀಜಿನ ಕರೆಸ್ತಾಳಂತೆ, ಕರೆಸ್ಲಿ ಕರೆಸ್ಲಿ, ಅವರು ಒಂದಷ್ಟು ಸೇವೆ ಹೇಳ್ತಾರೆ, ಮಾಡಿಸ್ಕೋತೀನಿ ನಾನು ರಾಣಿ ಥರ ಕುತ್ಕೊಂಡು ಅಂತಾರೆ. ಬೆಳಿಗ್ಗೆ ಆಗ್ತಿದ್ದಾಗ ಈ ಕಡೆ ಚಾರು ಹೇಳಿರೋ ಮಂತ್ರವಾದಿ ಬಂದಿದ್ದಾಗಿದೆ, ಈ ಕಡೆ ಬರಲಿ ಬರಲಿ ಸೇವೆ ಮಾಡಿಸ್ಕೋತೀನಿ ಅಂತ ವೈಶಾಖ ಕೂಡ ವೇಟ್ ಮಾಡ್ತಿದ್ದಾರೆ. ಆ ಮಂತ್ರವಾದಿ ಬಂದಿದ್ದೆ ಇಲ್ಲಿ ಖಂಡಿತ ದೋಷ ಇದೆ ನನಗೆ ಮಹಾದೇವಿ ಹೇಳ್ತಿದ್ದಾರೆ, ಪೂರ್ವದ ದಿಕ್ಕಲ್ಲಿ ಕೂತಿರ್ತಕ್ಕಂಥ ಈ ಹುಡುಗಿಲೇ ದೋಷ ಇರೋದು ಅಂತ ಹೇಳ್ತಾರೆ. ತದನಂತರ ಈ ಹುಡುಗಿ ನರ ದೌರ್ಬಲ್ಯ ಆಗಿದ್ದೆ ತುಂಬಾನೇ ಸಂಕಟ ಪಡ್ತದೆ ಅಂತ ಹೇಳ್ತಿದ್ದಾರೆ. ಇವೆಂಥ ಫೇಕ್ ಸ್ವಾಮೀಜಿಯಪ್ಪ, ನನ್ನ ಕಾಲ ಆರಾಮಾಗೇ ಇದೆ, ನಾಟಕ ಮಾಡ್ತಿದ್ದಾನಲ್ಲ ಈ ಮನುಷ್ಯ ಅಂತ ವೈಶಾಖ ಅನ್ಕೊಂಡಿದ್ದೆ. ಈ ಕಡೆ ಚಾರುಗೆ ತುಂಬ ಒಳ್ಳೆ ಸ್ವಾಮೀಜಿ ಕರ್ಕೊಂಡು ಬಂದಿದ್ದೆ, ಎಷ್ಟು ಚೆನ್ನಾಗಿ ಕಂಡುಹಿಡಿತಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಂತ್ರವಾದಿಗಳು ಕೂಡ ಈಕೆಗೆ ಒಂದು ಸೇವೆ ಮಾಡಬೇಕಾಗಿದೆ, ಅದು ಅದಕ್ಕೋಸ್ಕರ ಒಬ್ಬರು ಆ ಸೇವೆನ ಮಾಡಬೇಕಾಗತ್ತೆ ಅಂತ ಹೇಳಿದಾಗ ಚಾರು ಮಾಡ್ತಾಳೆ ಎಲ್ಲವನ್ನ ಕೂಡ ನನಗೋಸ್ಕರ ಅಂತ ವೈಶಾಖನೇ ಹೇಳ್ತಾರೆ. ಈ ಕಡೆ ಚಾರು ಕೂಡ ರೆಡಿ ಆಗ್ತಾಳೆ. ನೋಡಮ್ಮ, ಅದಕ್ಕೂ ಮುನ್ನ ನಾನು ಮೊದಲು ಮಾಡ್ತೀನಿ, ಅದೇ ರೀತಿ ನೀನು ಮಾಡಬೇಕು ಅಂತ. ಏನೂ ಇಲ್ಲ, ಬೆತ್ತದಲ್ಲಿ ತೊಗೊಂಡಿದ್ದ ಕಾಲಿಗೆ ಪಟ್ಟಂತ ಹೊಡೆಯೋದು. ಈ ಕಡೆ ಅದು ಗೊತ್ತಾಗ್ತಿದ್ದಾಗೆ ರುಕ್ಕು ಮತ್ತು ವೈಶಾಖ ಶಾಕ್ ಆಗ್ತಿದ್ದಾರೆ. Because ಬೆತ್ತದ ಏಟು ಬಿದ್ದರೆ ಏನಾಗುತ್ತೆ ಅಂತ ಗೊತ್ತು, ವೈಶಾಖ ನಾಟಕಕ್ಕೆ ತೆರೆ ಬೀಳುತ್ತೆ. ಅದೇ ಕಾರಣಕ್ಕೆ ಏನಪ್ಪ ಮಾಡೋದು ಅನ್ಕೋತಿದ್ರೆ ಈ ಕಡೆ ಬೆತ್ತದಲ್ಲಿ ಒಂದು ಏಟು ಕೊಡೋಕೆ ಹೋಗ್ತಿದ್ದಾಗೆ ವೈಶಾಖ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಒಂದೇಟು ಸಹಿಸ್ಕೋಬೋದು, ನಂತರ ಕೊಡೋ ಚಾರು ಏಟನ್ನ ಸಹಿಸೋಕಾಗದೆ ವೈಶಾಖ ತನ್ನ ನಾಟಕಕ್ಕೆ ಫುಲ್ ಸ್ಟಾಪ್ ಬೀಳೋ ಸಮಯವನ್ನ ಕೊಡಲೇಬೇಕಾಗಿದೆ, ಇಡಲೇಬೇಕಾಗಿದೆ. ಹಾಗಿದ್ರೆ ವೈಶಾಖ ನಾಟಕ ಎಲ್ಲರ ಮುಂದೆ ಬಿಟ್ಟ ಬಯಲಾಗಿದೆ, ಬಣ್ಣ ಕಳಚಿಡ್ತಾಳ ಚಾರು ವೈಶಾಖ. ಅದನ್ನ ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.